ಇಲ್ಲೊಬ್ರು ಶಾಸಕರು ಯಾವಾಗ್ಲೂ ಹೇಳ್ತಿರ್ತಾರೆ ಲಕ್ಷ್ಮೀ ಪುತ್ರ ಅಂತ. ಅದು ಹೊಟ್ಟೆ ಕಿಚ್ಚಿಗೆ ಅದೊಂದ್ ರೀತಿ ಆಡೋ ಮಾತು. ನಾನು ಹೇಳ್ತೇನೆ, ನಾವು ಲಕ್ಷ್ಮೀ ಪುತ್ರರಲ್ಲ, ನಾವು ಸರಸ್ವತಿ ಪುತ್ರರು. ನನ್ನ ಮಗ ಅಮೆರಿಕದಲ್ಲಿ ಗ್ರಾಜುಯೇಟ್ ಆಗ್ತಾನೆ, ನನ್ನ ಮಗಳು ಡಾಕ್ಟರ್ ಆಗ್ತಾಳೆ. ನಾವು ಹಣವನ್ನು ನಂಬ್ದವ್ರು ಬದುಕ್ತಾರಲ್ಲ. ಸಮಾಜ ಸೇವೆಗೆ ನನ್ನ ಮಕ್ಕಳನ್ನ ಬಿಡ್ತೀನಿ. ನಾನು ಕೂಡ ವಿದ್ಯಾವಂತಾಗಿ ನನ್ನ ಹಳ್ಳಿ ಹುಡ್ಕೊಂಡ್ ಬಂದೆ ಬೆಂಗಳೂರಿಂದ, ನನ್ನ ತಾಲೂಕನ್ನ ಉದ್ಧಾರ ಮಾಡ್ಬೇಕು ಅಂತ. ಏನೇನೋ ಮಾತನಾಡೋದಕ್ಕೆ ಹೋಗ್ತಾರೆ. ಅವ್ರ ಉದ್ದೇಶ ಸಮಾಜವನ್ನ, ಜನರನ್ನ ಬೇರೆ ಕಡೆಗೆ ತಳ್ಳಬೇಕು. ಅದು ಯಾವುದೋ ಅವ್ರ ಕೈಯಿಂದ ಸಾಧ್ಯ ಇಲ್ಲ. ನಾನು ಇನ್ನೂ ಮಾತಾಡೋಕ್ ಶುರು ಮಾಡಿಲ್ಲ, ನಾನು ಇನ್ನೂ ಮಾತನಾಡೋದಕ್ಕೆ ಶುರು ಮಾಡಿಲ್ಲ. ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳ ಬಗ್ಗೆ ಏನ್ ನಮ್ ನಮ್ಮನ್ನ ಬೇರೆ ಬೇರೆ ರೀತಿ ಮಾತನಾಡೋದಕ್ಕೆ ನೋಡ್ತಾರೆ, ಅವ್ರಿಗೆ ಉತ್ತರ ಕೊಡುವಷ್ಟು ಶಕ್ತಿ ನನ್ನಲ್ಲಿದೆ. ಯಾಕೆಂದ್ರೆ ನಿಸ್ವಾರ್ಥವಾಗಿ ಇಪ್ಪತ್ತೈದು ವರ್ಷದಿಂದ ನನ್ನ ಕುಟುಂಬವನ್ನು ಕೂಡ ದೂರ ಇಟ್ಟು ಇಪ್ಪತ್ತೈದು ವರ್ಷದಿಂದ ನಾನು ಇಲ್ಲಿ ಸೇವೆ ಮಾಡಿದ್ದೇನೆ. ಇಪ್ಪತ್ತೈದು ವರ್ಷದಿಂದ ದಿನಕ್ಕೆ ಮುನ್ನೂರು ಕಿಲೋಮೀಟರ್ ಪ್ರತಿದಿನ ಓಡಾಡಿದ್ದೇನೆ. ಒಂದು ಹನ್ನೆರಡು ಹದಿಮೂರು ಲಕ್ಷ ಕಿಲೋಮೀಟರ್ ನಾನು ಕಾರಲ್ಲಿ ಓಡಾಡಿ ಜರ್ನಿ ಮಾಡಿದ್ದೇನೆ. ಇದು ತಮಾಷೆ ವಿಚಾರ ಅಲ್ಲ. ಹಾಗಾಗಿ ನಾವು ಸೇವೆಗೆ ಅಂತಾನೆ ಬಂದಿರೋರು. ನಾನು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಆರಾಮಾಗಿರ್ಬೋದಾಗಿತ್ತು, ಸಾವಿರಾರು ಕೋಟಿ ಸಂಪಾದನೆ ಮಾಡ್ಬೋದಾಗಿತ್ತು. ಹಾಗಾದ್ರೆ ಈ ಮಕ್ಕಳಿಗೆ ಯಾಕೆ? ಹೌದು, ಇಲ್ಲಿ ಫೀಸ್ ತಗೋಬೇಕಾಗತ್ತೆ. ಯಾಕೆಂದ್ರೆ ಮೇಷ್ಟ್ರಿಗೆ ಸಂಬಳ ಕೊಡ್ಬೇಕಲ್ಲ. ಫೀಸ್ ತಗೊಂಡು ಪುಕ್ಸಟ್ಟೆ ಬಂದ್ಬಿಡುತ್ತಾ? ಒಂದು ತಿಂಗಳಿಗೆ ಮೂರು ಕೋಟಿ ರೂಪಾಯಿ ಸಂಬಳ ಆಗತ್ತೆ. ಒಂದ್ ವರ್ಷಕ್ಕೆ ಎಷ್ಟಾಯ್ತು? ಮೂವತ್ತಾರು ಕೋಟಿ ಆಯ್ತು. ಬೇರೆ ಖರ್ಚು ವೆಚ್ಚಗಳೇನು, ಕಟ್ಟಡಗಳೇನು, ಇಪ್ಪತ್ತು ಎಕರೆ ಜಾಗ ಸಂಸ್ಥೆ ಹೆಸರಿಗೆ, ಇದೆಲ್ಲ ಎಲ್ಲಿಂದ ಬರುತ್ತೆ? ಹಾಗಾಗಿ ದಿಟ್ಟವಾಗಿ ಉತ್ತರ ಕೊಡೋಣ. ಇನ್ನೇನು ನನ್ನ ಹತ್ರ ಹುಡ್ಕಕ್ಕೆ ಇನ್ನೇನು ಇಲ್ಲ, ಇನ್ನೇನಿಲ್ಲ ಅವ್ರ ಹತ್ರ. ನಾನು ಟ್ರಾನ್ಸ್ಪರೆಂಟ್ ಆಗಿದ್ದೇನೆ, ಸಂಪೂರ್ಣವಾಗಿ ಜನರ ಪರವಾಗಿದ್ದೇನೆ. ಈ ತಾಲೂಕಿನ ಶ್ರೇಯೋಭಿವೃದ್ಧಿಗಾಗಿ ನನ್ನ ನನ್ನ ನೋವನ್ನ ನಾನೇ ಅನುಭವಿಸ್ಕೊಂಡು ಹಗಲು ರಾತ್ರಿ ದುಡ್ದಿದ್ದೇನೆ. ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಹೋಗ್ತೇನೆ, ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಡ್ತೇನೆ. ನಾನು ಯಾರಿಗೂ ಹೇಳ್ಕೊಂಡಿಲ್ಲ. ಈಗ ನೋಡೋರ್ ಕಣ್ಣಿಗೆ ಅಲ್ಲಿರೋ ಕಟ್ಟಡಗಳು ದೊಡ್ಡದಾಗಿ ಕಾಣುತ್ತೆ. ಅದೆಲ್ಲ ಯಾರ ಆಸ್ತಿ? ಈ ಸಮಾಜದ ಆಸ್ತಿ, ಈ ಊರಿನ ಆಸ್ತಿ. ನನ್ನ ಮಕ್ಕಳಿಗೆ ಆಸ್ತಿ ಮಾಡಿರೋದಲ್ಲ ಅದು. ಮಕ್ಕಳು ನೋಡ್ಕೊಂಡ್ರೆ ಇನ್ನೊಂದ್ ಜನರೇಷನ್, ಮಕ್ಕಳು ನೋಡ್ಕೊಂಡ್ಲಿಲ್ಲ ಅಂದ್ರೆ ಅದು ಸಮಾಜದ ಆಸ್ತಿ. ಆ ಕಾರಣಕ್ಕಾಗಿ ಬಂಧುಗಳೇ, ನಮಗೆ ಏನು ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಈ ಜನಕ್ಕಾಗಿ ಇವತ್ತು ರಾಜಕೀಯ.